ತಪ್ಪು. ಒಂದು S S L C exam ನಡೆಯುವಂಥ ಸೆಂಟರಲ್ಲಿ ಶೂಟಿಂಗಿಗೆ ಅನುಮತಿ ಕೊಟ್ಟವನದ್ದು ತಪ್ಪ ಅಲ್ಲ, ಪೇರೆಂಟ್ಗಳು ಫೋನ್ ಮಾಡಿದ್ದು ತಪ್ಪ? ಅದಕ್ಕೋಸ್ಕರ ಆ ರಿವೆಂಜ್ ತೆಗಿಲಿಕ್ಕೆ ಈ ರೀತಿ ಇವರು ಬೀಗ ಹಾಕಿ ಹೊರಗೆ ಹೋಗದಾಗೆ ತಡೆಯುವುದು.
ಪುತ್ತೂರಿನ ಮಾಯ್ದೆ ದೇವುಸ್ ಚರ್ಚ್ ವಠಾರದಲ್ಲಿ ಸಂಜೆ ಗೇಟ್ಗೆ ಬೀಗ ಹಾಕಿದ ಪರಿಣಾಮ ಕೆಲ ವಾಹನಗಳು ವಠಾರದಿಂದ ಹೊರ ತೆಗೆಯಲಾಗದೆ ಬಾಕಿಯಾಗಿದ್ದು, ವಾಹನ ಮಾಲಕರು ಚರ್ಚ್ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶಗೊಂಡ ಘಟನೆ ಭಾನುವಾರ ನಡೆದಿದೆ. ಕೆಲ ಕ್ರಿಶ್ಚಿಯನ್ ಸಮುದಾಯದ ಪ್ರಮುಖರು ಪ್ರತಿದಿನ ಸಂಜೆ ಮಾಯ್ದೆ ದೇವುಸ್ ಚರ್ಚ್ ವಠಾರದಲ್ಲಿ ಇರುತ್ತಾ ಇದ್ರು. ಏಪ್ರಿಲ್ ಹದಿಮೂರರ ಭಾನುವಾರದಂದು ಸಂಜೆ ಗಂಟೆ ಏಳಕ್ಕೆ ವಠಾರದ ಮುಖ್ಯ ದ್ವಾರದ ಗೇಟ್ಗೆ ಚರ್ಚ್ನ ಧರ್ಮಗುರು ಲಾರೆನ್ಸ್ ಮಸ್ಕರೇನಸ್ ಅವರ ಸೂಚನೆಯಂತೆ ಭದ್ರತಾ ಸಿಬ್ಬಂದಿಗಳು ಬೀಗ ಹಾಕಿದ್ದರು. ಈ ವೇಳೆ ವಠಾರದೊಳಗಿನ ಪ್ರಮುಖರ ವಾಹನಗಳು ಬಾಕಿಯಾಗಿದ್ದು, ಅವರು ಹೊರಬರಲು ಭದ್ರತಾ ಸಿಬ್ಬಂದಿಯಿಂದ ಗೇಟ್ ತೆರೆಯುವಂತೆ ತಿಳಿಸಿದರು. ಈ ವೇಳೆ ಭದ್ರತಾ ಸಿಬ್ಬಂದಿ ಏಳು ಗಂಟೆಗೆ ಬೀಗ ಹಾಕಲು ಚರ್ಚ್ನ ಧರ್ಮಗುರುಗಳು ತಿಳಿಸಿದ್ದಾರೆ. ಅದರಂತೆ ಬೀಗ ಹಾಕಿದ್ದೇವೆ, ತೆರೆಯಲು ಧರ್ಮಗುರುಗಳಲ್ಲಿ ಮಾತನಾಡುವಂತೆ ತಿಳಿಸಿದರು. ಆದರೆ ಪ್ರಮುಖರು ಧರ್ಮಗುರುಗಳಲ್ಲಿ ನಾವು ಮಾತನಾಡಲು ಹೋಗುವುದಿಲ್ಲ ಎಂದಾಗ ಗೊಂದಲದ ವಾತಾವರಣ ನಡೆಯಿತು. ಸ್ಥಳಕ್ಕೆ ಪೊಲೀಸರಾಗಮಿಸಿ ಮಾತುಕತೆ ನಡೆಸಿದರು. ಆದರೂ ಗೇಟ್ ತೆರವು ಆಗಿರಲಿಲ್ಲ. ಕ್ರಿಶ್ಚಿಯನ್ ಯೂನಿಯನ್ ಅಧ್ಯಕ್ಷ ಮೌರಿಸ್ ಮಸ್ಕರೇನಸ್, ವಿನ್ಸೆಂಟ್ ತಾವ್ರೋ, ಅರುಣ್ ಪಿಂಟೋ ಸಹಿತ ಚರ್ಚ್ ಅಧೀನದ ಕಟ್ಟಡದಲ್ಲಿ ಬಾಡಿಗೆದಾರರಿಬ್ಬರ ವಾಹನಗಳು ಚರ್ಚ್ ವಠಾರದಲ್ಲಿ ಬಾಕಿಯಾಗಿತ್ತು. ಯಾವುದೇ ಮಾಹಿತಿ ನೀಡದೆ ಗೇಟ್ಗೆ ಬೀಗ ಹಾಕಿದ್ದಾರೆ. ನಾವು ಈ ಚರ್ಚ್ಗೆ ಸಂಬಂಧಿಸಿದ ಭಕ್ತರು. ಬೆಳಗ್ಗೆ ಮತ್ತು ಸಂಜೆ ನಿತ್ಯ ಪ್ರಾರ್ಥನೆಗೆ ಬರುತ್ತೇವೆ. ಸಂಜೆ ನಾವು ಪಟ್ಟಾಂಗ ಹೊಡೆದು ಸುಮಾರು ಗಂಟೆ ಏಳು ಮೂವತ್ತಕ್ಕೆ ಹೋಗುತ್ತೇವೆ. ಆದರೆ ಇವತ್ತು ನಮಗೆ ಯಾವುದೇ ಮಾಹಿತಿ ನೀಡದೆ ಗೇಟ್ಗೆ ಬೀಗ ಹಾಕಿದ್ದಾರೆ. ಮೊನ್ನೆ ಚರ್ಚ್ ವಠಾರದಲ್ಲಿ ಸೈಂಟ್ ವಿಕ್ಟರ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆಯುವ ಸಂದರ್ಭ ಚರ್ಚ್ನ ಫಾದರ್ ಲಾರೆನ್ಸ್ ಮಸ್ಕರೇನಸ್ ಅವರು ಯಾವುದೇ ಪೂರ್ವ ಸೂಚನೆ ಇಲ್ಲದೆ ಚರ್ಚ್ನಲ್ಲಿ ಲವ್ ಟು ಲಸ್ಸಿ ಎಂಬ ಚಲನಚಿತ್ರ ಶೂಟಿಂಗ್ ಮಾಡಲು ಅವಕಾಶ ನೀಡಿದರು. ಇದನ್ನು ಮನಗಂಡ ಮಕ್ಕಳ ಪೋಷಕರು ಬಿಇಒ, ಡಿಡಿಪಿಐ ಅವರಿಗೆ ಫೋನ್ ಮಾಡಿದ್ದಾರೆ. ಆದರೆ ಅಧಿಕಾರಿಗಳಿಗೆ ಕರೆ ಮಾಡಿಸಿದ್ದು ನಾವು ಎಂದು ಇಲ್ಲಿನ ಗುರುಗಳು ನಮ್ಮ ಮೇಲೆ ಆರೋಪ ಹೊರಿಸುತ್ತಿದ್ದಾರೆ ಎಂದರು.
ಬಗ್ಗಿ ಜಗ್ಗಿ ಬಗ್ಗಿ ನಡೀತೇವೆ. ಯಾಕೆ ಅಂತ ಹೇಳಿದರೆ ಅನ್ಯಮತೀಯರಿಗೆ ನಮ್ಮ ಸ ಧರ್ಮದ ದೌರ್ಬಲ್ಯ ಕಾಣಬಾರ್ದು ಅಂತೇಳಿ ಸಹಿಸಿಕೊಂಡು ಸುಮ್ಮನೆ ಇದ್ದೇವೆ ನಾವು. ಈಗ ನಾನು ಬಿಷಪ್ರಿಗೆ ಫೋನ್ ಮಾಡಿದೆ, ಬಿಷಪ್ರವರಿಗೆ ಹೇಳಿದ್ದಾರೆ ಗೇಟ್ ತೆಗಿಲಿಕ್ಕೆ ಹೇಳಿದ್ದಾರೆ. ಇನ್ಸ್ಪೆಕ್ಟ್ರಿಗೆ ಯಾರೋ ಫೋನ್ ಮಾಡಿದ್ದಾರೆ, ಅವರು ಹೇಳಿದ್ದಾರೆ ಇನ್ಸ್ಪೆಕ್ಟ್ರು ಪೊಲೀಸರಿಗೆ ಫೋನ್ ಮಾ ಇವರಿಗೆ ಚರ್ಚ್ ಪಾದ್ರಿಗೆ ಫೋನ್ ಮಾಡಿ ತಿಳಿಸಿದ್ದಾರೆ. ಆದರೂ ಗೇಟ್ ತೆಗೆಯುವುದಿಲ್ಲ. ಯಾಕೆ ಇದು? ಇಂಥ ರೂಲ್ ಎಲ್ಲಿಯಾದರೂ ಉಂಟಾ? ಪೊಲೀಸರು ಬಂದು ರಿಕ್ವೆಸ್ಟ್ ಮಾಡಿದರು ಗೇಟ್ ತೆಗೀರಿ ಅಂತ ಹೇಳಿದರೆ.
ಚರ್ಚ್ನ ಧರ್ಮಗುರುಗಳಾದ ಲಾರೆನ್ಸ್ ಮಸ್ಕರೇನಸ್ ಮಾತನಾಡಿ, ನಮ್ಮ ಚರ್ಚ್ ವಠಾರದಲ್ಲಿರುವ ಶಾಲೆಗಳಲ್ಲಿ ಸುಮಾರು ಎರಡು ಸಾವಿರ ವಿದ್ಯಾರ್ಥಿಗಳಿದ್ದಾರೆ. ಚರ್ಚ್ ಅಧೀನದಲ್ಲಿ ಸುಮಾರು ಏಳ್ನೂರು ಕುಟುಂಬಗಳಿವೆ. ಈ ವಠಾರವನ್ನು ಶಿಸ್ತಿನಿಂದ ನಡೆಸಬೇಕು. ಎಲ್ಲರೂ ಈ ನಿಯಮ ಪಾಲಿಸಬೇಕೆಂಬ ನಿರ್ಣಯವನ್ನ ಚರ್ಚ್ ಪಾಲನಾ ಸಮಿತಿಯ ಆಡಳಿತ ಮಂಡಳಿ ಸಭೆಯಲ್ಲಿ ಮಾಡಿದೆ. ಹಾಗಾಗಿ ಚರ್ಚ್ನ ಮುಖ್ಯ ಗೇಟ್ ಅನ್ನು ಸಂಜೆ ಏಳು ಗಂಟೆಗೆ ಬೀಗ ಹಾಕಿ ಬಂದ್ ಮಾಡಲಾಗುತ್ತಿದೆ. ಈ ಕುರಿತು ಚರ್ಚ್ನ ಎಲ್ಲಾ ಪೂಜೆಗಳಲ್ಲೂ ಒಳ್ಳೆಯ ರೀತಿಯಲ್ಲಿ ತಿಳುವಳಿಕೆ ನೀಡಲಾಗುತ್ತಿದೆ ಎಂದರು.
ಜನರ ಅಭಿಪ್ರಾಯವೇ ನಮ್ಮ ಪಾಲನಾ ಮಂಡಳಿಯಲ್ಲಿ ಅದು ನಿರ್ಣಯವಾಗಿದೆ. ಅದರಿಂದ ಆ ನಿರ್ಣಯಕ್ಕೆ ಎಲ್ಲರೂ ಬದ್ಧರಾಗಬೇಕು.
ಎಲ್ಲರೂ ಬದ್ಧರಾಗಬೇಕು. ಇದು ನಮ್ಮ ಚರ್ಚಿನ ವಿಷಯ ಹಾಗೂ ಇದರ ನಿರ್ಣಯ. ಅದಕ್ಕೆ ಎಲ್ಲರೂ ಬದ್ಧರಾಗಿರ್ಬೇಕು. ಇಲ್ಲದ್ರೆ ನಾವು ಶಿಸ್ತು ಕ್ರಮವನ್ನು ಕೈಗೊಳ್ಳುವ ಹಕ್ಕು ನಮಗೆ ಇದೆ. ಅದರಿಂದ ಇವತ್ತಿನ ಈ ಘಟನೆ ಏನಂದ್ರೆ, ಎಲ್ಲ ತಿಳುವಳಿಕೆ ಇದ್ದೂ ಕೂಡ ಅದು ಹಠ ಸಾಧನೆ ಮಾಡಿ ದುರಂಕಾರವನ್ನು ತೋರಿಸಿದ ಒಂದು ಘಟನೆ ನಡೆದಿದೆ.
ತಪ್ಪು. ಒಂದು S S L C exam ನಡೆಯುವಂಥ ಸೆಂಟರಲ್ಲಿ ಶೂಟಿಂಗಿಗೆ ಅನುಮತಿ ಕೊಟ್ಟವನದ್ದು ತಪ್ಪ ಅಲ್ಲ, ಪೇರೆಂಟ್ಗಳು ಫೋನ್ ಮಾಡಿದ್ದು ತಪ್ಪ? ಅದಕ್ಕೋಸ್ಕರ ಆ ರಿವೆಂಜ್ ತೆಗಿಲಿಕ್ಕೆ ಈ ರೀತಿ ಇವರು ಬೀಗ ಹಾಕಿ ಹೊರಗೆ ಹೋಗದಾಗೆ ತಡೆಯುವುದು.